ನಮಸ್ಕಾರ ಎಲ್ಲರಿಗೂ. ಗ್ರೆಗೋರಿಯನ್ ಕ್ಯಾಲೆಂಡರ್ನ ಪ್ರಕಾರ ಹೊಸ ವರ್ಷದ ಮೊದಲೇ ಹಬ್ಬ ಅಂತಂದ್ರೆ ಅದು ಸುಗ್ಗಿ ಹಬ್ಬ ಸಂಕ್ರಾಂತಿ. ವಿಶೇಷವಾಗಿ ದಕ್ಷಿಣ ಭಾರತದೊಳಗೆ ಕರ್ನಾಟಕ ಸೇರಿದಂಗೆ ಆಂಧ್ರ ಪ್ರದೇಶ್, ತಮಿಳ್ನಾಡು, ತೆಲಂಗಾಣ, ಮಹಾರಾಷ್ಟ್ರ ಹಿಂಗೆ ಈ ಎಲ್ಲ ರಾಜ್ಯದೊಳಗೆ ಮಳೆಯ ಅಧಿಪತಿಯಾದಂಥ ಇಂದ್ರನನ್ನು ಪೂಜೆ ಮಾಡಿ ಉತ್ತಮವಾದಂಥ ಮಳೆ, ಸುಗ್ಗಿ ಹಾಗೂ ಸಮೃದ್ಧಿಯನ್ನು ತರಲಿ ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡೋದ ಇದರ ಉದ್ದೇಶ ನೋಡ್ರಿ. ನಾವು ಉತ್ತರ ಕರ್ನಾಟಕದವರು, ಹಾಗಾಗಿ ನಾವು ಎಲ್ಲೇ ಇದ್ರೂ ಉತ್ತರ ಕರ್ನಾಟಕದ ಪದ್ಧತಿಗಳನ್ನು ನಾವು ಫಾಲೋ ಮಾಡೋದು. ಸಂಕ್ರಾಂತಿ ಹಿಂದಿನ ದಿವಸ ನಾವು ಭೋಗಿ ಅಂತ ಮಾಡ್ತೀವಿ. ನಮ್ಮ ಮನೆ ಒಳಗೆ ನಾವು ಭೋಗಿ ಹಬ್ಬನ ಹೆಂಗೆ ಮಾಡಿದ್ವಿ ಅಂತ ಡೀಟೇಲಾಗಿ ತೋರಿಸ್ತೀನಿ ಬರ್ರಿ. ಭೋಗಿ ಅನ್ನೋದು ಧನುರ್ಮಾಸದ ಕೊನೆ ದಿನ ಮಾಡುವಂಥ ಒಂದು ಹಬ್ಬ. ಈ ಭೋಗಿ ಹಬ್ಬ ಮಾಡೋದ್ರಿಂದ ದಾರಿದ್ರ್ಯ ಎಲ್ಲ ದೂರಾಗಿ ಮನೆಗೆ ಸುಖ, ಶಾಂತಿ, ಸಮೃದ್ಧಿ ಎಲ್ಲ ಸಿಗ್ತದ ಅಂತ ಆಸೆ. ಹಿಂದಿನ ಕಾಲದಿಂದಲೂ ಮಾಡ್ಕೊಂಡು ಬಂದಿರುವಂಥ ಈ ಎಲ್ಲ ಪದ್ಧತಿಗಳನ್ನು ನಾವು ಮಾಡಬೇಕು. ಅದೇ ಥರ ನಮ್ಮ ಮುಂದಿನ ತಲೆಮಾರಿಗೂ ಇದ್ರ ಬಗ್ಗೆ ಎಲ್ಲ ನಾವು ತಿಳಿಸಿ ಹೇಳಬೇಕು. ಈ ಭೋಗಿ ಸಂಕ್ರಾಂತಿಗೆ ಭಾಳ ಮಹತ್ವದ ನೋಡ್ರಿ. ಭೋಗಿ ದಿವಸ ಎಲ್ಲ ಸಾಮಾನು ಏನೇನು ತೊಗೊಂಡು ಬಂದಿರ್ತೀವಲ್ಲ ಅದನ್ನೆಲ್ಲ ಮರದೊಳಗಿಟ್ಟು ಮುತ್ತೈದಿನ ಕರೆದು ಭೋಗಿ ಕೊಡ್ತೀವಿ. ಆಮೇಲೆ ಈ ಭೋಗಿ ಕೊಡಬೇಕಾದ್ರೆ ಸ್ನಾನಕ್ಕಿಂತ ಮೊದಲು ಕೊಡ್ತೀವಿ ನೋಡ್ರಿ. ನಮ್ಮ ಕಡೆ ಈ ಭೋಗಿ ಅಥವಾ ಈ ಮರದ ಬಾಗಣ ಈ ಥರ ಏನಿರ್ತಾವಲ್ಲ ಇವನ್ನ ಅಕ್ಕ ತಂಗಿಯರೊಳಗೆ ಮತ್ತು ನೆಗೆಣ್ಣರೊಳಗೆ, ಅಂದ್ರೆ ಕೋ ಸಿಸ್ಟರ್ಸ್ ಅಂತ ಏನು ಕರಿತೀವಲ್ಲ ಅವರಿಗೆ ಮತ್ತು ಮನೆಯೊಳಗಿರೋ ಅತ್ತೆಂದ್ರಿಗೆ ಕೊಡ್ಲಿಕ್ಕೆ ಬರಂಗಿಲ್ಲ ನೋಡ್ರಿ. ಅದ್ರ ಬದಲಾಗಿ ತಾಯಿ ಕೊಡ್ಬೋದು, ಅಣ್ಣ ಅಥವಾ ತಮ್ಮನ ಹೆಂಡಂದ್ರಿಗೆ ಕೊಡ್ಬೋದು, ಇಲ್ಲಾಂದ್ರೆ ಹೊರಗಿನ ಮುತ್ತೈದಿಗೆ ಕರೆದು ಕೊಡ್ಬೋದು. ಭೋಗಿ ಕೊಡಲಿಕ್ಕೆ ಮರದೊಳಗೆ ಏನೇನು ಇಡ್ಬೇಕಂತ ಎಲ್ಲರಿಗೂ ಗೊತ್ತಿದ್ದೇ ಇರ್ತದೆ. ಸೊ ನಾವೇನು ಇಟ್ಟೀವಿ ಅಂತ ಒಂದ್ಸಲ ಹೇಳ್ತೀನಿ ನೋಡ್ರಿ. ಅಕ್ಕಿ, ಕಡ್ಲಿಬ್ಯಾಳಿ, ಹೆಸರು ಬ್ಯಾಳಿ, ಬೆಲ್ಲ, ಕಡ್ಲಿ ಗಿಡ, ಜೀರಿಗೆ, ಮೆಣಸು, ಎಳ್ಳು, ಹುಣಸೆಹಣ್ಣು, ಕಬ್ಬು, ಗಜ್ರಿ, ಬದ್ನಿಕಾಯಿ, ಮೆಂತೆ ಪಲ್ಯ, ಉಳ್ಳಾಗಡ್ಡಿ ತೊಪ್ಪಲ ಪಲ್ಯ, ಇಂಗು, ತುಪ್ಪ, ಎಣ್ಣೆ, ಬೆಣ್ಣೆ, ಸೀಸನದ ಗೆಣಸು, ಶೇಂಗಾ, ಹತ್ತಿ, ಸಜ್ಜಿ ಹಿಟ್ಟು, ಯಾಲಕ್ಕಿ, ಲವಂಗ, ಇಂಗು, ಆಮೇಲೆ ಕುಂಬಳಕಾಯಿ, ಹಿಂಗೆ ಎಲ್ಲ ಥರದ್ದನ್ನು ಇದ್ರೊಳಗೆ ಇಡಬೇಕು. ಇದರ ಜೊತೆಗೆ ಮರದೊಳಗೆ ಒಂದು ಬ್ಲೌಸ್ ಪೀಸು, ಅರಿಶಿನ, ಕುಂಕುಮ, ಅಕ್ಕಿ ಪಾಕಿಟು ಇದನ್ನೆಲ್ಲನೂ ಇಟ್ಟಿರ್ತೀವಿ.
ಎಲ್ಲ ಸಿಕ್ಕಿತ್ತು, ಕಡ್ಲಿ ಗಿಡ ಒಂದು ಸಿಕ್ಕಿದ್ದಿಲ್ಲ ನೋಡ್ರಿ. ನಮ್ಮ ಕಡೆ ಎಲ್ಲ ಭೋಗಿ ಅಂದ್ಕೂಳೇನ ಕಡ್ಲಿ ಗಿಡ ಎಲ್ಲ ತೊಗೊಂಬಂದ್ಬಿಡ್ತಾರೆ. ಆದ್ರೆ ಇಲ್ಲೇ ನಮಗಷ್ಟು ಸಿಗಲಿಲ್ಲ. ಕೊನೆಗೆ ಮಾಮ ಅವ್ರು ಹೋಗಿ ಕಡ್ಲಿ ಗಿಡ ತೊಗೊಂಡು ಬಂದರು. ಎಲ್ಲ ಸಾಮಾನನ್ನು ಮರದೊಳಗೆ ಜೋಡಿಸಿಟ್ಟಿದ್ವಿ. ಅದ್ರ ಮೇಲೆ ಇನ್ನೊಂದು ಮರನ ಮುಚ್ಚಬೇಕು. ಅದ್ರ ಮುಖ ಏನಂದ್ರೆ ನಾವು ಕೊಡ್ತಿರ್ತೀವಲ್ಲ, ಅದು ನಮ್ಮ ಕಡೆ ಬರಬೇಕು. ಮೊದ್ಲು ರಂಗೋಲಿ ಹಾಕಿ ಅದ್ರ ಮೇಲೆ ಮರನ ಇಟ್ಟಿದ್ದೆ ನೋಡ್ರಿ. ಆಮೇಲೆ ಮುತ್ತೈದಿಗೂ ಕೂಡಿಸಿ ಅರಿಶಿನ ಕುಂಕುಮ ಹೂ ಕೊಟ್ಟು ಉಡಿ ತುಂಬಬೇಕು. ಇನ್ನು ಶೃಂಗಾರದ ವಸ್ತುಗಳಂತ ಹೇಳಿ ಪಾಚೋದು, ಆಮೇಲೆ ಕಣ್ಣಿಗೆ ಕಾಡ್ಗಿ ಹಚ್ಚೋದು, ಆಮೇಲೆ ಕಾಲಿಗೂ ಬಣ್ಣ ಹಚ್ತಾರೆ ನೋಡ್ರಿ. ನಾವು ಸಣ್ಣವರಿದ್ದಾಗ ನಮ್ಮಮ್ಮ ಎಲ್ಲಾರ ಮನೆಗೆ ಹೋಗಿ ಮರದ ಬಾಗ್ಣನ ಇಸ್ಕೊಂಡು ಬರ್ತಿದ್ರು ಈ ಭೋಗಿ ದಿವಸ. ಆಮೇಲೆ ಅವರೆಲ್ಲ ಕಾಲಿಗೆ ಹಚ್ಚಿದ್ದನ್ನು ನೋಡಿ ನಮಗೂ ಆಸೆ ಆಗ್ತಿತ್ತು. ಹಾಗಾಗಿ ನಮಗೂ ಮನೆಯೊಳಗೆ ಮಾಡಿಕೊಡ್ತಿದ್ರು. ನಾವು ನಮ್ಮಷ್ಟಕ್ಕೆ ನಮ್ಮ ಕಾಲಿಗೆ ಹಚ್ಕೋತಿದ್ವಿ ನೋಡ್ರಿ. ಆದ್ರೆ ಇವಾಗಿನ ಹುಡುಗರಿಗೆ ನಾವು ಫೋರ್ಸ್ ಮಾಡಿ ಹಚ್ಕೋರಿ ಅಂತ ಹೇಳಿದಾಗ ಮಾತ್ರ ಅವ್ರು ಹಚ್ಕೋತಾರೆ ನೋಡ್ರಿ. ಇದನ್ನು ಭೋಗಿ ಕೊಡ್ಬೇಕಾದ್ರೆ ನಾನು ಮತ್ತು ನಮ್ಮ ವೈನಿ ಇದನ್ನು ಮಾತಾಡಿದ್ವಿ ನೋಡ್ರಿ. ನಾವು ಸಣ್ಣವರಿದ್ದಾಗ ಎಷ್ಟು ಇಷ್ಟಪಟ್ಟು ಇದನ್ನೆಲ್ಲ ಮಾಡಿಸ್ಕೊತಿದ್ವಿ, ಈಗಿನ ಹುಡುಗರಿಗೆ ಇದೆಲ್ಲ ಬೇಡ ನೋಡಂತ ಹೇಳಿ. ನಾವು ಅವ್ರಿಗೆ ಉಡಿ ತುಂಬಿದ ಮೇಲೆ ಅವರು ನಮ್ಗೆ ಉಡಿ ತುಂಬ್ತಾರ. ಆ ಉಡಿನ ಹಂಗೆ ಇಟ್ಕೊಂಡು ನಮ್ಮ ಸೆರಗನ್ನ ಮರಕ್ಕೆ ಹಿಡಿದು ಮುತ್ತೈದಿ ಬಾಗ್ನ ತಗೋ ಅಂಥೇಳಿ ನಾವು ಹೇಳಬೇಕು. ಅವರು ಸಾವಿತ್ರಿ ಬಾಗ್ನ ಕೊಡು ಅಂಥೇಳಿ ಅವ್ರು ಹೇಳ್ತಾರೆ. ಇಷ್ಟು ಕೊಡೋದಾದ್ಮೇಲೆ ಆಮೇಲೆ ಅದು ಮ್ಯಾಲೇನು ಮುಚ್ಚಿರ್ತೀವಲ್ಲ ಮರನ, ಅದನ್ನು ತೆಗಿಬೇಕು. ಒಳಗೆ ಏನೇನು ಇಟ್ಟಿವಿ ಅಂಥೇಳಿ ಅದನ್ನು ಅವ್ರಿಗೆ ತೋರಿಸ್ಬೇಕು. ಆಮೇಲೆ ಅವ್ರ ಕೈ ಒಳಗೆ ಮಂತ್ರಾಕ್ಷತಿ ಕೊಟ್ಟು ನಾವು ನಮಸ್ಕಾರ ಮಾಡಬೇಕು. ನಮಗೆ ಅವ್ರ ಆಶೀರ್ವಾದ ಮಾಡ್ತಾರೆ. ಭೋಗಿ ಒಳಗೆ ಏನೇನು ಸಾಮಾನು ಇಟ್ಟಿರ್ತೀವಲ್ಲ ಅದನ್ನು ನಾವು ಇವತ್ತು ಅಡ್ಗೆ ಮಾಡ್ಬೇಕು ನೋಡ್ರಿ. ಇವತ್ತು ನಮ್ಮ ಮನೆಯೊಳಗೆ ಭೋಗಿ ವಿಶೇಷದ ಅಡ್ಗಿನ ಮಾಮಿಯವರ ಮಾಡಿದ್ರು ನೋಡ್ರಿ. ಯಾಕಂದರೆ ಸಜ್ಜಿ ಬಕ್ರಿ ಅವೆಲ್ಲ ಮಾಡಬೇಕಲ್ಲ, ನಂಗಂತೂ ಬರೋದಿಲ್ಲ. ಹಾಗಾಗಿ ಎಲ್ಲ ಅವರ ಅಡ್ಗೆ ಮಾಡಿದ್ರು. ಏನೇನು ಮಾಡಿದ್ರು ಅಂತ ತೋರಿಸ್ತೀನಿ ಬರ್ರಿ. ಮೊದಲಿಗೆ ಎಳ್ಳು ಹಚ್ಚಿದ್ದು ಸಜ್ಜಿ ಬಕ್ರಿ ನೋಡ್ರಿ. ಈ ಸಜ್ಜಿ ಬಕ್ರಿಗೆ ಮನಿಯೊಳಗೆ ಮಾಡಿದಂಥ ಶೇಂಗಾದ ಹಿಂಡಿ, ಗುರಳ್ ಹಿಂಡಿ, ಬೆಣ್ಣೆ ಅಂತೂ ಮಸ್ತ್ ಕಾಂಬಿನೇಷನು. ಸಜ್ಜಿ ಭಕ್ರಿಗೆ ನಾವು ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳೋ ತುಂಬಿದ ಬದ್ನಿಕಾಯಿ ಪಲ್ಯ ನೋಡ್ರಿ, ತುಂಬಗಾಯಿ. ಇನ್ನು ಪುಂಡಿ ಪಲ್ಯ ಚಟ್ನಿ, ಟೊಮೆಟೊ ಕಾಯಿ ಚಟ್ನಿ ನಾವೂ ಸಜ್ಜಿ ಭಕ್ರಿಗೆ ಬೆಸ್ಟ್ ಕಾಂಬಿನೇಷನ್ ಅಂಥೇಳಿ ಅದೂ ಇತ್ತು ನೋಡ್ರಿ. ಸಿಹಿ ಹುಗ್ಗಿಗೆ ಬಿಸಿ ಬಿಸಿ ತುಪ್ಪ ಮತ್ತು ಖಾರ ಹುಗ್ಗಿಗೆ ಹುಳಿ ಹುಳಿ ಸಿಹಿ ಸಿಹಿ ಗೊಜ್ಜು, ಆ ಗೊಜ್ಜಿಗೆ ಇಂಗಿನ ಒಗ್ಗರಣೆ, ಆಹಾ!
ಇನ್ನೂ ಅದ ತಡ್ರಿ ಹೇಳೋದು. ಈ ಸೀಸನ್ನಿಂದ ರಾಜ ಅಂದ್ರೆ ಅದು ಅವ್ರಿಕಾಯಿ ನೋಡ್ರಿ. ಪ್ರತಿಯೊಬ್ಬರ ಮನೆ ಒಳಗೂ ಅವ್ರಿಕಾಯಿದು ಏನಾರ ಮಾಡೇ ಮಾಡಿರ್ತಾರೆ. ಹಂಗೆ ಇವತ್ತು ಅವ್ರಿಕಾಯಿದು ಪಲ್ಯ ಮಾಡಿದ್ರು. ದಿನಾಲೂ ತಿಂತೀರಿ, ಇವತ್ತು ಯಾಕೆ ನನ್ ಬಿಡ್ತೀರಿ ಅಂತ ಹೇಳೋ ಅನ್ನ ಸಾರು ಮತ್ತು ಕೊನೆಗೆ ಒಂಚೂರು ಮೊಸರನ್ನ. ಇನ್ನು ಮುಖ್ಯವಾಗಿ ಉತ್ತರ ಕರ್ನಾಟಕದ ಸಿಗ್ನೇಚರ್ ಚಟ್ನಿ ಅಂತಂದ್ರೆ ಅದು ಕೆಂಪು ಚಟ್ನಿ, ಅಂದ್ರೆ ಕೆಂಪು ಮೆಣಸಿನ್ಕಾಯಿ ಚಟ್ನಿ. ನಾವು ಅದಕ್ಕೆ ರಂಜಕ ಅಂತ ಕರಿತೀವಿ. ಇಷ್ಟೆಲ್ಲ ಇದ್ಮೇಲೆ ರಂಜಕ ಇಲ್ದಿದ್ರೆ ಹೆಂಗೆ? ಅದೂ ಇತ್ತು. ಇನ್ನೊಂದು ಹೇಳೋದು ಮರ್ತಿದ್ದೆ ನೋಡ್ರಿ. ಇಷ್ಟೆಲ್ಲ ಇದ್ಮೇಲೆ ಬ್ಯಾಲೆನ್ಸ್ಡ್ ಡಯಟ್ ಆಗಬೇಕಲ್ಲ, ಅಂದ್ರೆ ಸಲಾಡು ಅಂತ ಕರಿತೀವಲ್ಲ ನಾವೀಗೆಲ್ಲ, ಅದನ್ನು ನಾವೆಲ್ಲ ಉತ್ತರ ಕರ್ನಾಟಕದೊಳಗೆ ಅದನ್ನು ಪಚಡಿ ಅಂತ ಕರಿತೀವಿ. ಇಲ್ಲೇ ಮೂಲಂಗಿ ಹಾಕಿ ಮೊಸರು ಹಾಕಿ ಪಚಡಿ ಮಾಡಿದ್ವಿ. ಇದು ನಮ್ಮ ಮನೆ ಭೋಗಿ ಊಟ ನೋಡ್ರಿ. ಜೀವನದೊಳಗೆ ಭೋಗ ಇದ್ರೆ ಮಾತ್ರ ನೋಡ್ರಿ ಇಂಥ ಭೋಗಿ ಊಟ ಮಾಡ್ಲಿಕ್ಕೆ ಸಾಧ್ಯ. ನಮ್ಮ ಹಿರಿಯರು ಈ ಹಬ್ಬಗಳನ್ನೆಲ್ಲ ಎಷ್ಟು ಅರ್ಥಗರ್ಭಿತವಾಗಿ ಮಾಡ್ಯಾರ ನೋಡ್ರಿ. ಹಬ್ಬದ ಊಟ ಅಂದ್ರೆ ನಮ್ಮ ದೇಹ ವಾತಾವರಣಕ್ಕೆ ಹೊಂದ್ಕೊಳ್ಳಿಕ್ಕೆ ಏನೇನು ಬೇಕಲ್ಲ ಅದೇ ನೋಡ್ರಿ. ಇಲ್ಲೇ ಎಳ್ಳು ಹಚ್ಚಿದ್ದು ಸಜ್ಜಿ ಭಕ್ರಿ ಮಾಡಿರ್ತಾರೆ ನೋಡ್ರಿ. ಈ ಎಳ್ಳು ಭಾಳ ಒಳ್ಳೆಯದು ಆರೋಗ್ಯಕ್ಕೆ, ನಮ್ಮ ಮೂಳೆಗಳಿಗೆ ಅಂತೂ ಭಾಳ ಗಟ್ಟಿ ನೋಡ್ರಿ ಇದು. ಅದ್ರ ಜೊತೆಗೆ ಈ ಸಜ್ಜಿನೂ ತಿಂತೀವಲ್ಲ, ಈ ಸಜ್ಜಿ ಮತ್ತು ಎಳ್ಳು ಎರಡು ಉಷ್ಣತೆ ಒಂದು ಐಟಮ್ಸ್ ನೋಡ್ರಿ. ಇದು ಈ ಥಂಡಿಗಾಲದೊಳಗೆ ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಉಷ್ಣತೆಯನ್ನು ಇವು ಒದಗಿಸ್ತಾವೆ ನೋಡ್ರಿ. ಇದ್ರ ಜೊತೆಗೆ ಕೊಬ್ಬರಿ, ಶೇಂಗಾ ಎಲ್ಲ ಬಳಸ್ತೀವಿ ನೋಡ್ರಿ. ಇವೆಲ್ಲ ಎಣ್ಣಿನ ಉತ್ಪತ್ತಿ ಮಾಡುವಂಥ ಪದಾರ್ಥಗಳು. ಚಳಿಗಾಲದೊಳಗೆ ಚರ್ಮ ಎಲ್ಲ ಒಣಗಿ ಹೋಗಿರ್ತದೆ. ಇದಕ್ಕೆ ಈ ಎಣ್ಣೆ ಉತ್ಪತ್ತಿ ಮಾಡುವಂಥ ಪದಾರ್ಥಗಳೇನಿರ್ತಾವಲ್ಲ, ಕೊಬ್ಬರಿ, ಶೇಂಗಾ, ಇದನ್ನೆಲ್ಲ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಬೇಕಾಗಿರುವಂಥ ಎಣ್ಣೆ ಅಂಶ ಎಲ್ಲ ಸಿಗ್ತದೆ ನೋಡ್ರಿ. ದೇಹ ಭಾಳ ಹೀಟು ಆಗಬಾರ್ದು, ಅದನ್ನು ಬ್ಯಾಲೆನ್ಸ್ ಮಾಡಲಿಕ್ಕೆ ಪಚಡಿಗಳಿರ್ತಾವೆ ನೋಡ್ರಿ. ಎಷ್ಟು ಅರ್ಥಗರ್ಭಿತವಾದಂಥ ಊಟನ ನಮ್ಮ ಹಿರಿಯರೆಲ್ಲ ಮಾಡಿಕೊಟ್ಟಾರ ನೋಡ್ರಿ. ಇಂಥ ಅಡ್ಗೆಗೆಲ್ಲ ಮೆಣಸಿನ್ಕಾಯಿ ಬದಲಿ ಮೆಣಸನ್ನು ಜಾಸ್ತಿ ಉಪಯೋಗಿಸ್ತಾರೆ. ಅದ ಖಾರ ನೋಡ್ರಿ ಈಗೆಲ್ಲ. ಒಟ್ನೊಳಗೆ ಈ ವಾತಾವರಣಕ್ಕೆ ನಮ್ಮ ದೇಹ ಅಡ್ಜಸ್ಟ್ ಆಗಲಿಕ್ಕೆ ಏನೇನು ಬೇಕೋ ಅದನ್ನೆಲ್ಲಾನು ಆಹಾರದ ಮೂಲಕ ನಾವು ತಗೊಳ್ತೀವಿ ನೋಡ್ರಿ. ಹೆಂಗೆ ಅನ್ನಿಸ್ತು ನಮ್ಮ ಉತ್ತರ ಕರ್ನಾಟಕದ ಭೋಗಿ ಮತ್ತು ಭೋಗಿ ಸ್ಪೆಷಲ್ ಊಟ? ನಿಮಗೆ ಈ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ನಮ್ಮ ವಿಡಿಯೋನ ಲೈಕ್ ಮಾಡಿರಿ, ಹಂಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿ ಮೆಂಬರ್ಸಿಗೂ ಈ ವಿಡಿಯೋನ ಶೇರ್ ಮಾಡಿರಿ. ನಮ್ಮ ಚಾನಲ್ನ ಮರೀದಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಬರ್ತೀನಿ. Thank you.